ಸರ್ ನಮಸ್ತೆ.
ಹಾಂ, ನಮಸ್ತೆ ಸರ್.
ಹಾಂ ಸರ್, ಮತ್ತೆ ಯಾವ ಕಡೆ ಇದ್ದೀರಾ ಸರ್?
ಸರ್, ನಾನಿಲ್ಲಿ ವಿಜಯನಗರ ಸರ್.
ವಿಜಯನಗರನಾ? ಮತ್ತೆ ಈಗ ಸಾರಿಗೆ ನೌಕರದು ವೇತನ ಹೆಚ್ಚಳ ಆಗುತ್ತೆ, ಸರಿಸಮಾನ ವೇತನ ಆಗುತ್ತೆ ಅಂತೇಳಿ ನಮ್ಮ ಸಾರಿಗೆ ನೌಕರರು ತುಂಬಾ ದಿನಗಳಿಂದ ಕಾಯ್ತಾನೆ ಇದ್ದಾರೆ.
ಹೌದು ಹೌದು ಸರ್.
ಸರ್ಕಾರನೂ ನಾಳೆ ನಾಳಿದ್ದು ಅಂತ ಹೇಳ್ತಾನೆ ಇದೆ, ಸಂಘಟನೆಗಳು ಇವತ್ತಾಗುತ್ತೆ ನಾಳೆ ಆಗುತ್ತೆ ಆಗೋಗಿದೆ ಅಂತ ಕೆಲವರೆಲ್ಲ ಮಾತಾಡ್ತಾ ಇದ್ದಾರೆ.
ಹೌದು ಸರ್. ಹೌದು ಸರ್, ಹೌದು ಸರ್.
ಯಾಕೆ ಈ ಸಮಸ್ಯೆ ಸಾರಿಗೆ ನೌಕರಿಗೆ, ಬೇರೆ ಯಾವ ನೌಕರಿಗೂ ಇಲ್ಲದೆ ಇರ್ತಕ್ಕಂಥ ಸಮಸ್ಯೆ ಸಾರಿಗೆ ನೌಕರಿಗೆ ಯಾಕೆ ಹಿಂಗಾಗ್ತಾ ಇದೆ? ಇದಕ್ಕೆ ಕಾರಣ ಏನ್ ಸರ್?
ಸರ್, ಇದಕ್ಕೆ ಮೂಲ ಕಾರಣ ಏನಂತ ಅಂದರೆ, ಕಾರ್ಮಿಕ ಸಂಘಗಳಿಗೆ ಚುನಾವಣೆ ಆಗದಲೇ ಇರ್ತಕ್ಕಂಥದ್ದನ್ನೇ ಮುಖ್ಯವಾದ ಸಮಸ್ಯೆ ಬಂದಿರತಕ್ಕಂಥದ್ದು.
ಹಾಂ. ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಕಾರ್ಮಿಕ ಸಂಘಗಳಿಗೆ 4 ವರ್ಷಕ್ಕೆ ಒಂದು ಸಾರಿ ಚುನಾವಣೆ ಆಗಬೇಕು.
ಹ್ಮ್
ಯಾರು ಬರ್ತಾರೆ ಅದು ಪ್ರತಿನಿಧಿ ಯಾರು ಎಲೆಕ್ಟ್ ಆಗ್ತಾರೆ ಅವರು ಅಗ್ರಿಮೆಂಟ್ಸು ಇನ್ನೊಂದು ಮತ್ತೊಂದರಲ್ಲಿ ಭಾಗವಹಿಸಿ ಮಾಡಬೇಕಾಗುತ್ತೆ.
ಹ್ಮ್
1987ರಲ್ಲಿ ಒಂದು ಸರಿ ಆಯಿತು ಸರ್.
ಹಾಂ ಸರ್.
ಅದಾದ ನಂತರ 92, 1992 ಎರಡನೇ ಚುನಾವಣೆ.
ಓಕೆ.
ಮೂರನೇ ಚುನಾವಣೆ 96ರಲ್ಲಿ ಆಗಬೇಕಾಗಿತ್ತು.
ಹಾಂ. ಹ್ಮ್ ಹ್ಮ್
ಆಮೇಲೆ ಎಲೆಕ್ಷನ್ನು 92 ಆದ ನಂತರ 96ಕ್ಕೆ ಮಾಡ್ಬೇಕಾದ್ರೆ ಮಾಡಲೇ ಇಲ್ಲ ನೋಡಿ.
ಹಾಂ, ಏನು ಕಾರಣ ಏನು?
ಆಮೇಲೆ ಇವರು ಕೋರ್ಟ್ಗೆ ಹೋದ್ರಲ್ಲ,
ಅಲ್ಲ, ಕಾರಣ ಏನು ಸರ್ ಮಾಡದೆ ಚುನಾವಣೆ ಮಾಡಲಿ ಅದಕ್ಕೆ?
ಕಾರಣ ಅಂದರೆ ನೋಡಿ, ಇವರು AT ಗೆದ್ದವರು ಮ್ಯಾನೇಜ್ಮೆಂಟು 33% ಬಂದವರಿಗೆ ರೆಕಗ್ನೈಸ್ ಕೊಡ್ತೀವಿ ಅಂತ ಒಂದು ಅಧಿಸೂಚನೆ ಹೊರಡಿಸಿದ್ರು ಸರ್
ಹ್ಮ್ ಮ್ಯಾನೇಜ್ಮೆಂಟು
97ರಲ್ಲಿ. ಹೌದು ಸರ್.
ಹಾಂ ಹಾಂ ಹಾಂ
ಅದಕ್ಕೆ ಮೊದಲು ಎರಡು ಎಲೆಕ್ಷನ್ಗೆ 51% ಅಂತ ಮಾಡಿ ಇದಕ್ಕೆ 33% ಅಂತ ಮಾಡಿ ನೋಟಿಫಿಕೇಶನ್ ಹೊರಡಿಸಿದ್ರಲ್ರ, ಅದ್ರ ಮೇಲೆ ಇವರು ಕೋರ್ಟ್ಗೆ ಹೋದರು, 51 ಬೇಕು ಅಂತ ಹೇಳಿ, 51% ಬೇಕು, 33 ಬೇಡಿ ಅಂತ ಹೇಳಿ.
ಹ್ಮ್ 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 ಹ್ಮ್
ಅದು ಕಾರ್ಮಿಕರು ಯಾರು ಹೇಳಲಿಲ್ಲ, ಏನಿಲ್ಲ, ಇವ್ರು ಬೇಕಂತ ಹೋಗಿದ್ದಾಯಿತು, ನಮ್ಮ ಫೆಸಿಲಿಟೀಸ್ ಕಿತ್ಬಿಟ್ರು ಅಂತ ಹೇಳಿ ಅದ್ರ ಮೇಲೆ ಕೋರ್ಟ್ಗೆ ಹೋದ್ರು ಇವರು.
ಓಕೆ. ಹ್ಮ್ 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 ಹಾಂ ಸರ್.
ಹೈಕೋರ್ಟ್ನಲ್ಲಿ ಫುಲ್ ಬೆಂಚ್ನಲ್ಲಿ ಅದು ಯೂನಿಯನ್ ಕಡೆ ಆಯಿತು, AITUC ಕಡೆ ಆಯಿತು.
ಹ್ಮ್ ಓಕೆ.
ಮತ್ತು ಫುಲ್ ಬೆಂಚಲ್ಲಿ ಮ್ಯಾನೇಜ್ಮೆಂಟ್ ಕಡೆ ಆಗೋಯ್ತು, 33%ಗೆ ಮಾಡಬೇಕು ಅಂತ.
ಹ್ಮ್ ಹಾಂ, ಇಲ್ಲೇ ಬೆಂಗಳೂರಲ್ಲಿ. ಹ್ಮ್
ಹ್ಞೂ ಸರ್, ಬೆಂಗಳೂರು. ಆಮೇಲೆ ತಿರ್ಗಾ ಸುಪ್ರೀಂ ಕೋರ್ಟ್ಗೆ ಹೋದರು.
ಹಾಂ ಸರ್.
ಸುಪ್ರೀಂ ಕೋರ್ಟ್ನಲ್ಲಿ ಅಪೀಲ್ ಇವರೇ ಹೋಗಿದ್ದು ಯೂನಿಯನ್ನವರು, ಅಲ್ಲಿ ಫೇಲ್ಯೂರ್ ಆಯಿತು, ಮ್ಯಾನೇಜ್ಮೆಂಟ್ ಕಡೆ ಅಲ್ಲೂ ಆಗೋಯ್ತು.
ಹಾಂ ಸರ್. ಹ್ಞೂ ಓಕೆ.
2005ರಲ್ಲಿ ಆಗಿದೆ ಅದು,
ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ ಎರಡರಲ್ಲೂ ಕೂಡ 33%ಗೆ ಡೈರೆಕ್ಷನ್ ಆಗಿದೆ.
ಡೈರೆಕ್ಷನ್ ಆಗಿದೆ sir.
Okay okay, right sir.
ಎರಡು ಆಗಿದೆ. ಆದರೆ ಇದು ನಾವು ಇವಾಗ ಮೀಟಿಂಗ್ ಒಳಗೆ ಹೋದಾಗೆಲ್ಲ ಮ್ಯಾನೇಜ್ಮೆಂಟ್ ಏನು ಹೇಳ್ತಾರೆ ಅಂದರೆ, ಸುಪ್ರೀಂ ಕೋರ್ಟ್ ಡಿಸಿಷನ್ ಪ್ರಕಾರ ನಾವು ಎಲೆಕ್ಷನ್ ಮಾಡ್ತೀವಿ ಯೂನಿಯನ್, ನಾವು ಎಲೆಕ್ಷನ್ ಕೇಳ್ತಲೇ ಇದ್ದೀವಿ.
ಹ್ಮ್ ಹ್ಮ್ ಓಕೆ.
ಅವರು ಆ ಥರ ಹೇಳ್ತಾ ಇದ್ದಾರೆ, ಬಟ್ ಎಲೆಕ್ಷನ್ ಮಾಡ್ತಾ ಇಲ್ಲ ಯೂನಿಯನ್ದು.
ಹ್ಮ್ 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 ಹಾಂ ಸರ್.
ಇದರೊಳಗಡೆ ಸರ್ಕಾರನೂ ಶಾಮೀಲಾಗಿದೆ, ರಾಜಕಾರಣಿಗಳು ಶಾಮೀಲಾಗಿದ್ದಾರೆ, ಅಧಿಕಾರಿಗಳು ಶಾಮೀಲಾಗಿದ್ದಾರೆ, ನಮ್ಮ ಕಾರ್ಮಿಕ ಮುಖಂಡರುಗಳು ಶಾಮೀಲಾಗಿದ್ದಾರೆ, ಗೆದ್ದವರು ಶಾಮೀಲಾಗಿದ್ದಾರೆ, ಬೇರೆ ಅವ್ರ ಜೊತೆಲಿರೋರು ಶಾಮೀಲಾಗಿದ್ದಾರೆ.
ಹ್ಮ್ ಹ್ಮ್ ಓಕೆ. ಚುನಾವಣೆ
ಯಾಕೆಂದರೆ ಇವಾಗ ಮೂಲ ಸರ್
ಸರ್, ಚುನಾವಣೆ ಮಾಡಿದ್ರೆ ಏನ್ ಸಮಸ್ಯೆ ಇವ್ರಿಗೆ ಅಂತ ಮ್ಯಾನೇಜ್ಮೆಂಟ್ಗೆ ಮತ್ತೆ ಯೂನಿಯನ್ ಅವ್ರಿಗೆ?
ನೋಡಿ, ಸಮಸ್ಯೆ ಏನಿಲ್ಲ, ಹಿಡ್ಕೊಂಡು ಏನು ಸಮಸ್ಯೆ ಇಲ್ಲ, ಅವ್ರು ತಿನ್ನೋಕ್ಕಾಗಲ್ಲ ಅಷ್ಟೇ. ಭ್ರಷ್ಟಾಚಾರಕ್ಕೆ ಅವಕಾಶ ಇರಲ್ಲ. ಈಗ ಕಾರ್ಮಿಕರನ್ನ ಗುಲಾಮ್ಗಿರಿನಲ್ಲಿ ಮಡಿಕೊಂಡಿದ್ದಾರೆ. ಈಗ ಸಾರಿಗೆ ಸಂಸ್ಥೆ ಕಾರ್ಮಿಕರನ್ನ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಹೋಗೋ ಥರ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ ಹ್ಮ್ ಹ್ಮ್
ಅವಾಗೆಲ್ಲ ಬಹಳ ಇನ್ನೂ ಕಷ್ಟ ಇತ್ತು. ತುರ್ತು ಪರಿಸ್ಥಿತಿನೇ ನಮ್ಮಲ್ಲೇ ಮುಂದುವರೆದಿದೆ. ಸಾರಿಗೆ ಇಡೀ ದೇಶದಲ್ಲಿ ಗಾಂಧೀಜಿಯವರು ಸ್ವತಂತ್ರ ತಂದುಕೊಟ್ರು, ನಮ್ಮ ಸಾರಿಗೆ ಸಂಸ್ಥೆ ಸ್ವತಂತ್ರ ಇಲ್ದಂಗೆ ಆಗ್ಬಿಟ್ಟಿದೆ ನೋಡಿ.
ಹ್ಮ್
ಇದನ್ನ ಸರ್ಕಾರನೂ ಗಣನೆಗೆ ತಗೋತಾ ಇಲ್ಲ, ಆಡಳಿತ ವರ್ಗ ಯಾರು ಅವ್ರಿಗೆ ಬೇಕಾಗೇ ಇಲ್ಲ, ಯೂನಿಯನ್ ಅವ್ರಿಗೆ ಬೇಕಾಗಿದೆ, ಅವ್ರಿಗೂ ಬೇಕಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ನಾವು ಪ್ರತಿಭಟನೆ ಸಾಕಷ್ಟು ಸರಿ ಮಾಡಿದ್ದೀವಿ.
ಓಕೆ.
ಮುಖ್ಯಮಂತ್ರಿಯವರ ಮುಂದೆ ಒಂದು ಫಂಕ್ಷನ್ ಸಮಾರಂಭ ನಡೆದಾಗ ವಿಧಾನಸೌಧದ ಮುಂದೆ ಅವಾಗಲೂ ನಾವು ಶಾಂತ ರೀತಿಯಿಂದ ಸರ್ಕಾರದ ಗಮನ ಹೇಳಿದ್ವಿ, ಈ ಥರ
ಆಯ್ತು, ಮಾಡೋಣ ಬಿಡು. ಪಾರ್ಲಿಮೆಂಟ್ ಎಲೆಕ್ಷನ್ ಆದ್ಮೇಲೆ ಮಾಡೋಣ ಬಿಡು ತಮ್ಮ. ಆಯ್ತು, ಮಾಡೋಣ ಬಿಡು.
30 ವರ್ಷದಿಂದ ಚುನಾವಣೆ ಆಗಿಲ್ಲ, ಮಾಡಬೇಕು, 7ನೇ ವೇತನ ಜಾರಿ ಆಗಬೇಕು, ಆಮೇಲೆ 38 ತಿಂಗಳು ಅರಿಯರ್ಸ್ ಕೊಡಬೇಕು,
ಪಾರ್ಲಿಮೆಂಟ್ ಎಲೆಕ್ಷನ್ ಆದ್ಮೇಲೆ ಮಾಡೋಣ ಬಿಡು ತಮ್ಮ.
ಹ್ಮ್
ಅನ್ಯಾಯವಾಗಿ ಡಿಸ್ಮಿಸ್ ಆಗಿರೋರಿಗೆಲ್ಲ ಕೆಲಸ ಕೊಡಬೇಕು. ಆಮೇಲೆ ನಾವು ಲೆಟ್ರನ್ನು ಸಹಿತ ಈಗ ಇರ್ತಕ್ಕಂಥ ಮುಖ್ಯಮಂತ್ರಿಯವರಿಗೆ ಇವೆಲ್ಲ ಬರೆದು ಕೊಟ್ಟವಿ.
ಹೌದು.
ಅವರು MD ಕಳಿಸಿದ್ರು, MD ಇದುವರೆಗೂ ಮೀಟಿಂಗ್ ಕರೆದಿಲ್ಲ ಲೆಟ್ರ್ ಮೇಲೆ ನೋಡಿ.
ಹಾಂ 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 ಹಾಂ
ಆಯಿತಾ? ಇವೆಲ್ಲ ಈ ಥರ ನಡೀತಾ ಇದೆ. ಏನು ಅಧಿಕಾರಶಾಹಿ ಡಿಕ್ಟೇಟರ್ಶಿಪ್ಪು, ಸರ್ವಾಧಿಕಾರ.
ಅದೇ ಆಕ್ಚುಲಿ.
ಏಕೆಂದರೆ ಇಷ್ಟು ಅನ್ಯಾಯ ಎಲ್ಲೂ ಇಲ್ಲ, ಯಾವ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲೂ ಇಲ್ಲ, ದಕ್ಷಿಣ ಭಾರತದಲ್ಲೂ ಇಲ್ಲ, ಉತ್ತರ ಭಾರತದಲ್ಲೂ ಎಲ್ಲ ಕಡೆ ಕಾರ್ಮಿಕ ಚುನಾವಣೆ ನಡೀತಾ ಇದೆ.
ಹ್ಮ್ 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 ಹ್ಮ್
ಇಲ್ಲಿ ಮಾತ್ರ ಆ ಥರ ಆಗಿದೆ. ಲೆಕ್ಕ ಹಾಕಿ ಎಷ್ಟು ಇದಿರಬೇಕು, ಯಾವ ಥರ ಅನ್ಯಾಯ ನಡೀತಾ ಇದೆ ನೋಡಿ.
ಓ ಹಾಗೆ ಹಾಗೆ.
ಹಿಂಗೆ ಮಾಡ್ಕೊಂಡು ಬಂದು ಕಾರ್ಮಿಕರನ್ನ ಸರ್ವನಾಶ ಮಾಡ್ತಾರೆ. ಇವಾಗ ಇವರು ಎಲೆಕ್ಷನ್ ಇಲ್ದಲ್ಲೇ ಇವ್ರು ಹೆಂಗೆ ರೆಕಗ್ನೈಸ್ ಅಂತ ಹೇಳೋಕ್ಕಾಗುತ್ತೆ?
ಹ್ಮ್
ಇವರು ಯಾವ ಅಧಿಕ ಇದಿದೆ ಇವರಿಗೆ, ರೈಟ್ಸ್ ಇದೆ ಇವರಿಗೆ ಹೇಳೋಕ್ಕೆ?
ಅದೇ ಇಲ್ಲಿ ನೋಡಿದ್ರೆ ನೌಕರರ ಹತ್ರ ಮಾನ್ಯತೆ ಇದೆ ಮಾನ್ಯತೆ ಇದೆ ಅಂತ ಹೇಳ್ಕೊಂತಿರ್ತಾರೆ.
30 ವರ್ಷಕ್ಕಿಂದೆ ಇದೆ,
ಆದ್ರೆ ಅಲ್ಲ, ಇಲ್ಲಿ ಏನು ಅಂದ್ರೆ ಸರ್, ನೌಕರರ ಈಗ ಏನಾಗಿದೆ ಅಂದ್ರೆ ನೌಕರರ ಹತ್ರ ನಮ್ಗೆ ಮಾನ್ಯತೆ ಇದೆ, ಮಾನ್ಯತೆ ಪಡೆದ ಸಂಘ ಅಂತೇಳಿ ಇಲ್ಲಿ ಓಡಾಡ್ತಾರೆ.
ಹೆಂಗೆ ಕೊಡೋಕ್ಕಾಗುತ್ತೆ? ಚುನಾವಣೆನೇ ಇಲ್ಲ. ಹೌದು ಸರ್, ಹೌದು,
ಆದ್ರೆ ಮ್ಯಾನೇಜ್ಮೆಂಟ್ ಇವ್ರಿಗೆ ಮಾನ್ಯತೆ ಇರತಕ್ಕಂತ ಯಾವುದೇ ಹಕ್ಕುಗಳನ್ನು ಕೂಡ ಕೊಟ್ಟೇ ಇಲ್ಲ.
ಹೌದು ರೀ, ಹೌದು,
ಯಾಕೆ ಅಂದ್ರೆ ಅದಕ್ಕೆ ಉದಾಹರಣೆ ಏನಪ್ಪಾ ಅಂದ್ರೆ ಇತ್ತೀಚೆಗೆ ನಡೆದಂತ ಯಾವುದೇ ಅಗ್ರಿಮೆಂಟ್ ಅಲ್ಲೂ ಕೂಡ ಇವ್ರು ಯಾರ್ದು ಪಾಲುಗಾರಿಕೆ ಇಲ್ವೇ ಇಲ್ಲ.
ಓಕೆ, ಹೌದು. ಇವ್ರ ಹೆಸರಿಲ್ಲ, ಸೈನ್ ಇಲ್ಲ, ಸಹಿ ಯಾವುದೂ ಇಲ್ಲ.
ಸೈನ್ ಒಂದು. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ,
ಎಲ್ಲ ಸಂಘದವರು ಕರೀತಾರೆ ಬೇಕಂತ ಹೇಳಿ
ಹೌದು,
ಎಲ್ಲ ಐವಾಶ್ ಮಾಡಿ ಕಳಿಸ್ಬಿಟ್ಟು ಅವ್ರಿಗೆ ಮಾತ್ರ ಫೆಸಿಲಿಟೀಸ್ ಕೊಟ್ಟವ್ರು. ಏನು ಅನ್ಯಾಯ ನೋಡಿ, ಉಳಿದ ಸಂಘಟನೆಯವ್ರು ಮನುಷ್ಯರಲ್ವಾ ಸರ್? ಹೇಳಿ.
KSRTCನಲ್ಲಿ 1 ಲಕ್ಷಕ್ಕೂ ಹೆಚ್ಚು ನೌಕರರಿದ್ದಾರೆ. ಅದರಲ್ಲಿ 95% ಚಾಲನಾ ಸಿಬ್ಬಂದಿಗಳೇ ಇದ್ದಾರೆ.
ಹೌದು ಸರ್, ಹೌದು ಸರ್,
ಡ್ರೈವರು, ಕಂಡಕ್ಟ್ರು, ಮೆಕ್ಯಾನಿಕ್ಕು, ಟ್ರಾಫಿಕ್ ಈ ಥರದವರೇ ಇದ್ದಾರೆ.
ಹೌದು ಸರ್,
ಈಗ ಇಲಾಖೆ ಒಳಗಡೆ ನಾನ್ ಕೇಳ್ಪಟ್ಟಂಗೆ ಯಾವುದೇ ಆದೇಶಗಳು ಬರ್ಬೇಕಾದ್ರೂ ಕೂಡ ಅದನ್ನ ತೀರ್ಮಾನ ಮಾಡ್ಲಿಕ್ಕೆ ಒಂದು ಬೋರ್ಡ್ ಇದೆ.
ಹೌದು ಸರ್, ಹೌದು ಹೌದು ಸರ್,
ಆ ಬೋರ್ಡ್ ಅಲ್ಲಿ ಚರ್ಚೆ ಆದ ನಂತರ ಅದು ಇಂಪ್ಲಿಮೆಂಟ್ ಆಗುತ್ತೆ.
ಹೌದು ಸರ್, ಹೌದು ಸರ್,
ಈ ಬೋರ್ಡ್ ಒಳಗಡೆ ಈ 95% ಪ್ರತಿನಿಧಿಸ್ತಕ್ಕಂಥ ಸಾರಿಗೆ ನೌಕರರ ಪರವಾಗಿ ಯಾರಾದ್ರೂ ಇದಾರಾ?
ಹೌದು ಸರ್, ಹೌದು ಸರ್. ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಕೊಟ್ಟೇ ಇಲ್ಲ ಇವರು. 76ರಲ್ಲಿ ಕೊಟ್ಟಿದ್ರೆ ಅದರ ನಂತರ ಯಾರಿಗೂ ಕೊಟ್ಟಿಲ್ಲ ಇವರು. ಕೇಳೋಕ್ಕೂ ಶಕ್ತಿ ಇಲ್ಲ, ಯಾಕೆಂದರೆ ಇವ್ರು ಸ್ವಾರ್ಥಕ್ಕೆ ಇವ್ರು ಮಾಡ್ಕೊಂಡಿದ್ದಾರೆ.
76ರಲ್ಲಿ ಯಾರಿದ್ರು ಸರ್?
ಇವರು ಯಾರಂದರೆ ಗೆದ್ದವ್ರು ಏನು ಮಾಡಿದ್ರು ಗೊತ್ತಾ ಸರ್?
ಹಾ ಸರ್.
71ರಲ್ಲಿ ಅಗ್ರಿಮೆಂಟ್ ಒಂದು ಮಾಡಿಕೊಂಡು 130 ರೂಪಾಯಿ ಕಲೆಕ್ಟ್ ಮಾಡಿಕೊಂಡ್ರು, ಅಂಡರ್ಟೇಕನ್ ತಗೊಂಡು ಮ್ಯಾನೇಜ್ಮೆಂಟ್ ಜೊತೆ.
ಹಾ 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 ಹಾ.
ಅದು ವೀಕ್ನೆಸ್ ಆಗೋಯ್ತು.
Okay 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 okay.
ಆಮೇಲೆ 92ರ ಒಂದು ಅಗ್ರಿಮೆಂಟ್ ಮಾಡಿದ್ರು 92ರಲ್ಲಿ. ಆಗ 115 ರೂಪಾಯಿ 87ರಲ್ಲಿ ಕಲೆಕ್ಷನ್ ಮಾಡಿದ್ರು. 92 ಎಲೆಕ್ಷನ್ 100 ಅವಾಗ ಅಗ್ರಿಮೆಂಟ್ ಮಾಡಿ 130 ಮಾಡಕ್ಕೆ ಹೋದರು. ನಾವು ಅವಾಗ ಸ್ಟೇ ತಂದು.
Okay okay.
ಸ್ವಾರ್ಥಕ್ಕೆ ಯಾವಾಗ ಹೋಗುತ್ತೋ ಅವಾಗ ನಾವು ರೈಟ್ಸ್ ಕೇಳೋಕ್ಕಾಗಲ್ಲ ಸರ್ ಕಾರ್ಮಿಕರನ್ನ.
Yes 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 yes.
ಇವಾಗ ಅವ್ರು ಹಠ ಮಾಡ್ಕೊಂಡು ಕೂತ್ಕೋತಾರೆ, ಆಗಲ್ಲ ಆಗಲ್ಲ, ನಾವು ಮಾಡೋಕ್ಕಾಗಲ್ಲ, ಇದೆಲ್ಲ ಹೆವಿ ವರ್ಕ್ ಆಗುತ್ತೆ, ನಾವು ಯಾಕೆ ಮಾಡ್ಕೊಳ್ಳೋಣ ಅಂತ ಹೇಳಿ.
Hmm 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 hmm.
ಆವಾಗ ನಾವು ಬಿಟ್ಕೊಡ್ಬೇಕಾಗುತ್ತೆ ಇವೆಲ್ಲ ಸವಲತ್ತುಗಳನ್ನ ಕಾರ್ಮಿಕರ ಕಡೆಯಿಂದ ಬಿಟ್ಕೊಡ್ಬೇಕಾಗುತ್ತೆ.
Okay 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 okay.
ಇದು ಇದ್ದಿದ್ದೇ, ಇದು ಎಲ್ರಿಗೂ ಗೊತ್ತಿರೋದೇ ಇದು.
Hmm hmm hmm.
ಹೊರಗಡೆ ಧಿಕ್ಕಾರ, ಒಳಗಡೆ ಅಂಡರ್ಸ್ಟ್ಯಾಂಡಿಂಗ್. ಎಲ್ಲಿ ಒಳ್ಳೇದಾಗುತ್ತೆ ಕಾರ್ಮಿಕರಿಗೆ, ಎಲ್ಲಿ ಮಾಡೋಕ್ಕಾಯ್ತದೆ?
Hmm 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 hmm.
ಈಗ ಕೂತಿದೆ ನೋಡಿ, ಎಂಥ ದುರ್ದೈವ, ಎಂಥ ಅನ್ಯಾಯ ನೋಡಿ ಸರ್.
Okay okay okay. Hmm. ಒಟ್ಟಾರೆ ಹಾ ಸರ್.
ಇದನ್ನ ಕಾರ್ಮಿಕರು ಎಲ್ಲ ಕಡೆ ಒಂದು ಒಂದು ಆಂದೋಲನ ಆಗಬೇಕು ಅನ್ನೋದು ನನ್ನ ಅನಿಸಿಕೆ.
ಈಗ ಅಂತಿಮವಾಗಿ ನೌಕರರೆಲ್ಲರೂ ಕೂಡ ಜಾಗೃತರಾಗಿ ಒಂದ್ ದೊಡ್ಡ ಮಟ್ಟದ ಆಂದೋಲನ ಆದ್ರೂ ಮಾತ್ರ ನ್ಯಾಯ ಸಿಗುತ್ತೆ, ಇಲ್ಲ ಅಂದ್ರೆ ಸಿಗಲ್ಲ ಅಂತೀರಿ.
ಹೌದು, ಸಿಗುತ್ತೆ ಸರ್, ಸಿಗುತ್ತೆ. ಇಲ್ಲಾಂದರೆ ಕಷ್ಟ ಅಲ್ವ ಸರ್?
ಹ್ಮ್ ಹ್ಮ್
ಇಲ್ಲ ಸರ್ಕಾರ ಮನಸ್ಸು ಮಾಡಿ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು, ಸಾರಿಗೆ ಮಂತ್ರಿಯವರು ಅವ್ರು ಮಾಡ್ಬೇಕಿಲ್ಲದೆ ಹೋದರೆ ಇವ್ರಿಗೆ ಅನ್ಯಾಯ ಆಗಿದೆ, ಇವ್ರಿಗೆ ನ್ಯಾಯ ದೊರಕಿಸ್ಕೊಡೋಣ ಅಂತ ಅವ್ರು ಮನಸ್ಸು ಮಾಡಿ ಮಾಡಬೇಕು.
ಹ್ಮ್ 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 ಹ್ಮ್
ಅವ್ರ ಗಮನ ಸೆಳೆದಿದ್ದೀವಿ ಈಗಾಗಲೇ, ಸಾಕಷ್ಟು ಗೊತ್ತಾಗಿದೆ.
ಹ್ಮ್ ಹ್ಮ್
ಇದೇ ಮುಖ್ಯಮಂತ್ರಿಯವರು ವಿರೋಧ ಪಕ್ಷದಲ್ಲಿ ವಿರೋಧ ಪಕ್ಷದ ನಾಯಕರಾದಾಗಲೂ ನಾವು ಹೇಳಿದ್ದೀವಿ ಅವರಿಗೆ, ಈ ಥರ ಎಲ್ಲ ಸಮಸ್ಯೆ ಇದೆ ಸ್ವಾಮಿ ಅಂತ ಹೇಳಿ.
ಹ್ಮ್ ಹ್ಮ್
ಈಗ ಅಧಿಕಾರಕ್ಕೆ ಬಂದಿದ್ದಾರೆ, ಈಗ ಮತ್ತೆ ಈಗ ಗಮನನೂ ಸೆಳೆದಿದ್ದೀವಿ.
ಹ್ಮ್. ಓಕೆ.
ಸಾರಿಗೆ ಮಂತ್ರಿಯವರು ಅಲ್ದಲೇ ಉಪಮುಖ್ಯಮಂತ್ರಿಯವರು ಇದ್ದರು, ಸಾರಿಗೆ ಮಂತ್ರಿಯವರು ರಾಮಲಿಂಗಾರೆಡ್ಡಿಯವರು ಇದ್ದರು.
ಹ್ಮ್.
ಅವರು.
ಹ್ಮ್.
ಅವಾಗ ನಾನು ಎಲೆಕ್ಷನ್ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ರು.
ಓಕೆ.
ಆದರೆ ಕಾರಣಾಂತರ ಇವರೆಲ್ಲ ಸೇರಿ ಅವ್ರಿಗೆ ಹೋಗಿ ತಡೆ ಹಾಕಿ ಮಾಡ್ಸಕ್ಕೆ ಕೊಡಲಿಲ್ಲ.
ಏನಂತಾರೆ ಸರ್ ಅದಕ್ಕೆ?
ಈಗ ಮಾಡಿಕೊಟ್ರೆ ಅವ್ರಿಗೆ ದೇವ್ರು ಒಳ್ಳೇದು ಮಾಡ್ತಾನೆ, ಪುಣ್ಯ ಬರುತ್ತೆ.
ಹ್ಮ್.
ಅವರ ಎಲ್ಲ ಎಲ್ಲ ಅವರು ರಾಜಕಾರಣಿಗಳಿಗೂ ದೇವರು ಒಳ್ಳೇದು ಮಾಡ್ತಾನೆ, ಅವರ ಹೆಂಡತಿ ಮಕ್ಕಳು ಸುಖವಾಗಿರ್ತಾರೆ. ಸಾರಿಗೆ ಸಂಸ್ಥೆ ಕಾರ್ಮಿಕರಿಗೆ ಮಾಡಿಕೊಟ್ರಪ್ಪ ಅಂತ ನೆನೆಸ್ಕೊತಾರೆ. ಅವ್ರ ಹೆಸರೆಲ್ಲ ಆ ಚಂದ್ರಕಾರವಾಗಿ ರಾರಾಜಿಸ್ಕೊಂಡು ಇರುತ್ತೆ, ಚಿರಸ್ಥಾಯಿ.
ಹ್ಮ್.
ಅಷ್ಟೇ ಸರ್.
ಓಕೆ. ಓಕೆ ಸರ್, ಒಟ್ಟಾರೆ ಈಗ ಚುನಾವಣೆ ಒಂದೇ ಪರಿಹಾರ, ಅದನ್ನ ರಾಜ್ಯ ಸರ್ಕಾರ ಮಾಡುತ್ತೆ ಅನ್ನೋ ಭರವಸೆ ಮೇಲೆ ಇದ್ದೀರಾ?
ಹೌದು ಹೌದು ಇದ್ದೀವಿ ಸರ್, ಅದೊಂದು ಇದು ಇಟ್ಕೊಂಡಿದ್ದೀವಿ ಸರ್, ಅದನ್ನ ಇಟ್ಕೊಂಡಿದ್ದೀವಿ ಸರ್.
ಓಕೆ. ಈಗ ಹಾಂ ಸರ್, ಮತ್ತೆ ಈಗ ಪ್ರಣಾಳಿಕೆಯಲ್ಲಿ ಸರಿಸಮಾನ ವೇತನ ಕೊಡ್ತೀನಿ ಅಂತ ಹೇಳಿ ದಾಖಲು ಮಾಡಿದ್ದಾರೆ.
ಕಾದು ನೋಡ್ಬೇಕು ಸರ್. ಹಾಂ ಹೌದು ಸರ್,
ಈಗ ಅದ್ರ ಮೇಲೆ ಈಗ ಸರ್ಕಾರದ ನಡೆ ಏನು ಸರ್? ಯಾಕೆಂದ್ರೆ ನೀವು ಸರ್ಕಾರದ ಒಂದು ಭಾಗವಾದಂತ ಸಂಘಟನೆ.
ಹೌದು ಸರ್.
ಏನ್ ಅನ್ಸುತ್ತೆ ನಿಮ್ಗೆ?
ಆದ್ರೂ ಏನಾಗುತ್ತೆ ಸರ್, ಸರ್ಕಾರದ ಭಾಗವಾದರೂ ಸಹಿತ ಈ ಅಧಿಕಾರಿಗಳು ತಲೆ ತಿಂತಾರಲ್ಲಿ,
ಹಾ ಹಾ ಹಾ.
ಆಯ್ತಾ? ಯಾಕೆಂತಂದರೆ ಇದು ಇದ್ದಿದ್ದೇ ಗೊತ್ತಿರೋದು ಎಲ್ರಿಗೂ. ನಾನು ಓಪನ್ ಆಗಿ ಹೇಳ್ಬೇಕಾದ್ರೆ ಇದು ಇದ್ದಿದ್ದೇ ಗೊತ್ತಿರೋದನ್ನೇ.
ಓಕೆ.
ನಮಗೆ ಯಾವ ಅಧಿಕಾರ ಅಂತಸ್ತು ನಮಗೆ ಸರ್ಕಾರದಲ್ಲಿ ನಾವು ತಗೊಂಡಿಲ್ಲ. ನಾವು INTUCಯಿಂದ ಸಾರಿಗೆ ಸಂಸ್ಥೆ ಒಳಗಡೆ ತಗೊಳ್ಳೇ ಇಲ್ಲ. ನಾವು ಹೋರಾಟ ಮಾಡ್ಕೊಂಡೇ ಬಂದಿದ್ದೀವಿ.
ಓಕೆ.
ನಮ್ಮ ಲೀಡ್ರು ಹಂಗೆ ಮಾಡ್ಕೊಂಬಂದರು.
ಹ್ಮ್.
ಬೋರ್ಡ್ ಮೆಂಬರ್ ಒಂದು ಬಿಟ್ಟರೆ ಇನ್ನು ಯಾವಾಗಲೂ ಬೋರ್ಡ್ ಮೆಂಬರು ಸಿಕ್ಕಿಲ್ಲ. ಆಮೇಲೆ ನಮಗೆ ಯಾವುದು ಸಿಕ್ಕಲಿಲ್ಲ. ನಾವು ಹೋರಾಟದಲ್ಲೇ ಮಾಡ್ಕೊಂಡು ಬಂದು ಇವ್ರು ಅದೇ ಕೆಲಸದವ್ರಿಗೆ ಇವ್ರನ್ನ ತಗೊಂಡ್ರೆ ಇನ್ನೂ ನಮ್ಗೆ ಡೇಂಜರ್ ಆಗುತ್ತೆ, ಇದಾಗುತ್ತೆ ಅಂತ ಆ ಥರನೇ ಮಾಡ್ಕೊಂಡು ಬಂದಿದ್ದಾರೆ. ಈಗಲೂ ಹಂಗೇನೆ ಹೋರಾಟ ಮಾಡ್ಕೊಂಡೇ ಬಂದಿದ್ದೀವಿ.
ಹ್ಮ್ ಹ್ಮ್.
ಈಗಲೂ ನಾವು ಎಲ್ಲ ಒಂದು ಒಕ್ಕೂಟನೂ ಸಹಿತ ಮಾಡಿದ್ದೀವಿ, 6 ಸಂಘಟನೆಗಳು ಸೇರಿ, ಆಯ್ತಾ?
ಹಾಂ ಸರ್. ಹ್ಮ್.
ಅದ್ರ ಮುಖಾಂತರ ಒಂದು ಹೋರಾಟನೂ ಈಗಾಗಲೇ ಆಗಿದೆ, ಈ ನಡೀತಾನೆ ಇದೆ.
ಹ್ಮ್.
ಆದರೆ ಈಗ ಸರ್ಕಾರ ಮನಸ್ಸು ಮಾಡಬೇಕು, ಮುಖ್ಯಮಂತ್ರಿಯವರು ಉಪಮುಖ್ಯಮಂತ್ರಿಯವರು ಸಾರಿಗೆ ಅವ್ರದ್ದೇ ಮೇಲಿರೋದು, ಮಾಡ್ತಾರೆ ಅನ್ನೋ ಭರವಸೆ ಇದೆ.
ಓಕೆ. ಹ್ಮ್ ಹ್ಮ್.
ಯಾಕೆಂದ್ರೆ ಆಮೇಲೆ ಇನ್ನೊಬ್ರು ಇವಾಗ ಕೋರ್ಟಿಗೆ ಬೇರೆ ಹೋಗಿದ್ದಾರೆ, ಶಿವರಾಜು ಅಂತೇಳಿ. ಮಧ್ಯೆ ಯಾಕೆ ಹೋದ್ರು ಏನೋ ಗೊತ್ತಿಲ್ಲ ನನಗೆ.
ಓಕೆ.
ಯಾಕೆಂದ್ರೆ ಹೋರಾಟದಲ್ಲಿ ಮಾಡ್ಬೋದಾಗಿತ್ತು.
ಹ್ಮ್.
ಇವಾಗ ಕೋರ್ಟ್ಗೆ ಹೋದರೆ ಇವಾಗ ಏನಾಗುತ್ತೆ, ಇನ್ನೆಷ್ಟು ಡೈಲಿ ಆಗುತ್ತೆ ಅಂತ ಗೊತ್ತಿಲ್ಲ. ಆಮೇಲೆ ಚುನಾವಣೆ ಕೇಳಿಲ್ಲ ನೋಡಿ ಅವರು.
ಹಾಂ ಹಾಂ ಹಾಂ.
ಈ ರೀತಿ ಒಬ್ಬೊಬ್ಬರು ಒಂದೊಂದು ದಿಕ್ಕಿಗೆ ಹೋದರೆ ಒಂದೊಂದು ಥರ ಒಂದೊಂದು ಇದರಲ್ಲಿ ಮಜಲ್ನಲ್ಲಿ ಹೋದಾಗ ಇದು ಏನಾಗುತ್ತೆ ಅನ್ನೋದು ಅದು ಕಾದು ನೋಡಬೇಕಾಗುತ್ತಲ್ಲ.
ಹ್ಮ್. ಓಕೆ. ಅದೇ ಒಮ್ಮತದ ನಿರ್ಣಯಕ್ಕೆ ಬರಲಿಲ್ಲ ಅಂತಂದ್ರೆ.
ಆದರೆ ಇವಾಗ ಚುನಾವಣೆಗೆ ನಾವು ಕೇಳೋಕ್ಕೆ ನಮ್ಗೆ ಹಕ್ಕಿದೆ ಕಾರ್ಮಿಕರಿಗೆ.
ಹೌದು ಹೌದು.
ಹಾಂ, ಎಲ್ಲರಿಗೂ ಹಕ್ಕಿದೆ, ಎಲ್ರಿಗೂ ಕೇಳೋಕ್ಕೆ. ಯಾಕೆಂದ್ರೆ ಸ್ವತಂತ್ರ ಭಾರತ ನಮ್ಮದು, ಇದು ಕಮ್ಯುನಿಸ್ಟ್ ದೇಶ ಅಲ್ಲ, ಇದು ಪ್ರಜಾಪ್ರಭುತ್ವದ ದೇಶ.
ಹೌದು. ಎಸ್.
ಹ್ಮ್ ಹ್ಮ್
ಮಹಾತ್ಮ ಗಾಂಧಿಯವರು, ಸರ್ದಾರ್ ವಲ್ಲಭ ಪಟೇಲ್ ಇವರೆಲ್ಲರೂ ಸೇರಿ ತಂದುಕೊಟ್ಟಿರೋದು ನಮಗಿದು. ದೊಡ್ಡ ದೊಡ್ಡ ನಾಯಕರು, ಮಹಾನ್ ನಾಯಕರು.
ಹ್ಮ್ ಹ್ಮ್
ಇವಾಗ ಎಲ್ಲರೂ ಇವತ್ತು ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಇದ್ದಾಗಲೂ ಅಷ್ಟೇ, ಈಗಲೂ ಅಷ್ಟಿದೆ. ಕಾಂಗ್ರೆಸ್ ಸರ್ಕಾರ ಇಲ್ಲದೆ ಹೋದ್ರೂ ವಿರೋಧ ಪಕ್ಷದಲ್ಲಿದ್ದಾರೆ.
ಹ್ಮ್
ರಾಹುಲ್ ಗಾಂಧಿಯವರಿದ್ದಾರೆ ಮತ್ತು ಖರ್ಗೆ ಅವರಿದ್ದಾರೆ ಮತ್ತು ಸೋನಿಯಾ ಗಾಂಧಿಯವರು ಎಲ್ಲರೂ ಇದ್ದಾರೆ. ಅವರೆಲ್ಲರೂ ಈ ಪ್ರಜಾಪ್ರಭುತ್ವದಲ್ಲಿ ಪ್ರತಿಪಾದನೆ ಮಾಡೋರೇ ಅವರೆಲ್ಲರೂ.
ಓಕೆ ಓಕೆ ಹ್ಮ್
ಹಾಗಾಗಿ ನಾವು ಲೆಟರ್ಗಳನ್ನು ಬರೆದಿದ್ದೀವಿ ಅವ್ರಿಗೆಲ್ಲ.
ಹಾಂ ಸರ್.
ಇವರು ರಾಜ್ಯದಲ್ಲಿ ಏನು ಮಾಡ್ತಾರೆ, ಇವ್ರ ಮೇಲೆ ತೀರ್ಮಾನಕ್ಕೆ ಬಿಟ್ಟಿದೆ. ಕಾರ್ಮಿಕರ ಜಾತಕ ಪಕ್ಷಿಗಳಂತೆ ಕಾಯ್ತಾ ಇದ್ದಾರೆ.
ಓಕೆ ಓಕೆ
ಚುನಾವಣೆ ಮಾಡಿದ್ರು ರೆಡಿಯಾಗಿದ್ದಾರೆ, 7ನೇ ವೇತನ ಕೊಟ್ಟರು ರೆಡಿ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಹಿತಕರ ಘಟನೆಗೆ ಅವಕಾಶ ಆಗದಲ್ಲಿ ಮಾಡಿಕೊಡ್ಲಿ ಸರ್ಕಾರ ಅಂತ ಹೇಳಿ ನಮ್ಮ ವಿನಂತಿ ಹಾಗೂ ಒತ್ತಾಯ sir.
ಹ್ಮ್. Thank you sir, thank you, thank you.